ಸಾರ್ವಜನಿಕರಲ್ಲಿ ತಮ್ಮ ಉಳಿತಾಯ ಖಾತೆ ಅಥವಾ ಚಾಲ್ತಿ ಖಾತೆಗೆ ಸಂಬಂಧಪಟ್ಟಂತೆ ಅಗತ್ಯವಾದ KYCಗಳನ್ನು ಕೊಟ್ಟು ನವೀಕರಿಸುವ ಒಂದು ಕಾರ್ಯಕ್ರಮ ಮತ್ತು CKY ಸಂಬಂಧಪಟ್ಟಂತೆ ಹಾಗೂ ಬಹುಮುಖ್ಯವಾಗಿ ಮ್ಯೂಲ್ ಅಕೌಂಟ್ಸು ಮತ್ತು CYBER FRAUD ಸಂಬಂಧಪಟ್ಟಂತೆ ಜನರಲ್ಲಿ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ದೇಶವ್ಯಾಪಿ ಹಮ್ಮಿಕೊಂಡಿದ್ದು, ಇದು ನಮ್ಮ ಜಿಲ್ಲೆಯಲ್ಲೂ ಕೂಡ ನಾವು ಎಲ್ಲ ಬ್ಯಾಂಕಿನ ಮುಖಾಂತರ ಮಾಡ್ತಾ ಇದ್ದೇವೆ. ಮ್ಯೂಲ್ ಅಕೌಂಟ್ ಬಗ್ಗೆ ಬಹುಮುಖ್ಯವಾಗಿ ಹೇಳೋದಾದರೆ, ಇತ್ತೀಚಿನ ದಿನಗಳಲ್ಲಿ ಕಮಿಷನ್ ಆಸೆಗೋಸ್ಕರ ಜನಗಳು ತಮ್ಮ ಖಾತೆನ ತಾವು ಮಾರಿಕೊಳ್ತಾ ಇದ್ದಾರೆ. ಇದು ತುಂಬ ದೊಡ್ಡ ದ್ರೋಹ ಅಂತಲೇ ಹೇಳ್ಬೋದು. ತಮ್ಮ ಅಕೌಂಟನ್ನು ತಾವು ಸುರಕ್ಷಿತವಾಗಿ ಇಟ್ಕೊಳ್ಳದೇನೆ ಕಮಿಷನ್ ಆಸೆಗೋಸ್ಕರ ಇನ್ನೊಬ್ಬರಿಗೆ ಮಾರ್ಕೊಂಡು ಅದೇ ಆ ಅಕೌಂಟಲ್ಲಿ ಈ ಥರ ಫ್ರಾಡ್ ಆಗಿರುವ ಅಕೌಂಟನ್ನು ಚಲಾವಣೆ ಮಾಡ್ತಿರುವುದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಕಂಡು ಬರ್ತಿದೆ. ದಯವಿಟ್ಟು ಸಾರ್ವಜನಿಕರು ಈ ಒಂದು ವಿಷಯದಲ್ಲಿ ಎಚ್ಚೆತ್ತುಕೊಂಡು ತಮ್ಮ ಖಾತೆಯನ್ನು ಅಥವಾ ಖಾತೆಗೆ ಸಂಬಂಧಪಟ್ಟ ಯಾವುದೇ ವಿವರವನ್ನು ಯಾವುದೇ ವ್ಯಕ್ತಿಯ ಜೊತೆಗೆ ಹಂಚಿಕೊಳ್ಳದೆ ಸುರಕ್ಷಿತವಾಗಿ ಕಾಪಾಡಿಕೊಳ್ಳುವಂತೆ ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ತದನಂತರ ನಮ್ಮ CYBER FRAUD ಸಂಬಂಧಪಟ್ಟಂತೆ ಯಾವುದೇ ವ್ಯಕ್ತಿಗೆ ಯಾವುದೇ ಇದ್ರ ಮುಖಾಂತರ ಒಂದು ವಿಚಾರಣೆ ಆಗಲಿ ಅಥವಾ ಲಿಂಕ್ ಮುಖಾಂತರ ತಮ್ಮ KYC ನವೀಕರಣಗೊಳಿಸೋದಾಗಲಿ ಅಥವಾ OTP ಮುಖಾಂತರ ಯಾವುದೇ ಒಂದು ಅನ್ನೋನ್ ಸೋರ್ಸಿಂದ ಕಾಲ್ ಬಂದಲ್ಲಿ ಅಥವಾ ದೂರವಾಣಿ ಕರೆಗಳು ಬಂದಲ್ಲಿ ದಯವಿಟ್ಟು ಅದಕ್ಕೆ ಅಂಥ ಕರೆಗಳಿಗೆ ಹೋಗದೆ ಸಂಬಂಧಪಟ್ಟ ಬ್ಯಾಂಕ್ನ ಅಥವಾ ಬ್ಯಾಂಕಿನ ಅಧಿಕಾರಿಗಳನ್ನು ಭೇಟಿ ಮಾಡಿ ತಮಗೆ ಅಗತ್ಯವಾದ ಮಾಹಿತಿಗಳನ್ನು ಪಡೆದುಕೊಳ್ಳಲು ಈ ಮೂಲಕ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ಹೇಗೆ ಸರ್ ಫ್ರಾಡ್ ಹೆಂಗೆ ಮಾಡ್ತಾರೆ ಸರ್? ಫೋನ್ ಮಾಡ್ತಾರೆ?
ಸರ್, ಫ್ರಾಡ್ ಹೆಂಗೆ ಮಾಡ್ತಾರೆ ಅಂತ ಹೇಳಿದರೆ, ಒಂದು ವ್ಯಕ್ತಿ ಹೆಸರಿನಲ್ಲಿ ಪಾರ್ಸಲ್ ಬಂದಿದೆ, ರಿಟರ್ನ್ ಆಗ್ತಾ ಇದೆ, ಅಥವಾ ತಮ್ಮ ಹೆಸರಲ್ಲಿ ಪಾರ್ಸಲ್ ಈ ಥರ ಪಾರ್ಸಲ್ಲೇ ಸಪ್ಲೈ ಆಗಿದೆ, ಅದರಲ್ಲಿ ಡ್ರಗ್ಸ್ ಇದೆ, ಅಥವಾ ಇನ್ನೊಂದು ಯಾವುದೋ ಒಂದು ಚಲಾವಣೆ ಆಗ್ತಾಯಿದೆ, ಅಥವಾ ತಮ್ಮ ಖಾತೆಯಲ್ಲಿ ಹವಾಲಾ ಹಣ ಚಲಾವಣೆ ಆಗ್ತಿದೆ, ಅಥವಾ ಟೆರರಿಸ್ಟಿಕ್ ಫಂಡ್ಸ್ಗೆ ಟೆರರಿಸ್ಟಿಗೆ ದುಡ್ಡು ಹೋಗ್ತಾದೆ ಅಂತ ಅಂದ್ಬಿಟ್ಟು ಈ ಥರ ಜನಗಳಿಗೆ ಆನ್ಲೈನ್ ಕರೆಗಳ ಮುಖಾಂತರ ಒಂದು ನಮ್ಮ ಭಾರತ ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳು ಒಂದು ಆಫೀಸ್ನಲ್ಲಿ ಕೂತ್ಕೊಂಡು ವಿಡಿಯೋ ಕಾಲ್ ಮುಖಾಂತರ ಮಾಡುವ ರೀತಿಯಲ್ಲಿ ಆ ಒಂದು ದೃಶ್ಯವನ್ನು ನೋಡಿದರೆ ನಿಜ ಅಂತಲೇ ನಂಬಬೇಕು ಜನಗಳು. ಈ ಥರ ಒಂದು ಆಫೀಸ್ ಸೆಟಪ್ನ ಸೃಷ್ಟಿ ಮಾಡಿಕೊಂಡು ಜನಗಳಿಗೆ ವಿಡಿಯೋ ಕಾಲ್ ಮುಖಾಂತರ ಆಮೇಲೆ ಇಲ್ಲೇನು ನಡೀತಿರೋದನ್ನು ತಮ್ಮ ಮನೆಯಲ್ಲಾಗಲಿ ಅಥವಾ ಇನ್ನೊಬ್ಬ ಯಾವುದೇ ಒಂದು ವ್ಯಕ್ತಿಗೆ ಆ ವಿಷಯನ ಹಂಚಿಕೊಳ್ಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಒಂದು ಎದುರಿಸ್ಕೊಂಡು ಅವರಿಗೆ ಡಿಜಿಟಲ್ ಅರೆಸ್ಟ್ ಮಾಡಿ ಅವರ ಖಾತೆಯಲ್ಲಿರುವ ಎಲ್ಲ ಮೊತ್ತವನ್ನು ನಮ್ಮ RBI ನಮಗೆ ಗೊತ್ತಿದೆ ನೀವು ನಿರ್ದೋಷಿಗಳು ಅಂತಂದ್ಬಿಟ್ಟು ನಮಗೆ ಗೊತ್ತಿದೆ, ಅದಕ್ಕೆ ನಿಮ್ಮನ್ನು ಈ ಒಂದು ಪ್ರಕರಣದಲ್ಲಿ ನಿಮ್ಮನ್ನು ನಿರ್ದೋಷಿ ಅಂತ ಪ್ರೂವ್ ಮಾಡಲಿಕ್ಕೆ ತಮ್ಮ ಖಾತೆಯಲ್ಲಿರುವ ಎಲ್ಲ ಮೊತ್ತವನ್ನು RBIನ ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ, ತದನಂತರ ನಿಮ್ಮ ವಿಚಾರಣೆ ಆದಮೇಲೆ ನಿಮ್ಮ ಅಕೌಂಟ್ ನಿಮ್ಗೆ ವಾಪಸ್ ಬರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಜನಗಳಿಗೆ ನಂಬಿಕೆ ಗಳಿಸಿ ಅವರಿಗೆ ಭಯಗೊಳಿಸಿ ಆ ದುಡ್ಡನ್ನು ಅದ್ಯಾವುದು RBIದಲ್ಲಿ ಯಾವ ಥರ ಯಾವುದೇ ಥರದ ಆ ಥರದ ಅಕೌಂಟ್ ಇರೋದಿಲ್ಲ, ಅದು ಡೈರೆಕ್ಟಾಗಿ ಫ್ರಾಸ್ಟರ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾರೆ. ತದನಂತರ ತಮ್ಮ ಕಾಲ್ಗಳನ್ನು ಕಟ್ ಮಾಡಿಕೊಂಡು ಈ ಒಂದು ವ್ಯಕ್ತಿಗೆ ಕಾಂಟ್ಯಾಕ್ಟಿಗೆ ಬರೋದಿಲ್ಲ ಅವರು. ಈ ಒಂದು ಮುಖಾಂತರ ಅಲ್ಲಿ ಆ ಥರ ಫ್ರಾಡಾಗಿ ಪಡೆದಂಥ ಹಣವನ್ನು ಮ್ಯೂಲ್ ಅಕೌಂಟ್ ಮುಖಾಂತರ ಕ್ಷಣದಲ್ಲಿ ವರ್ಗಾವಣೆ ಮಾಡಿಕೊಂಡು ತಾವು ಜೀವನ ಪೂರ್ತಿ ಉಳಿತಾಯ ಮಾಡಿದ ಹಣವನ್ನು ಜನಗಳು ಈ ಥರ ಕಳ್ಕೊಳ್ತಾ ಇದ್ದಾರೆ.
ಏನು ಮಾಡ್ತಾರೆ ಸರ್? ಏನು ಮಾಡ್ಬೇಕು ಸರ್ ಬ್ಯಾಂಕ್ ಖಾತೆ?